ಹಾಯ್, ಎಲ್ಲ ಆರಾಮಿದ್ರಲ್ಲ? ಆರಾಮಿದ್ದ ಹೇಳಿ ಭಾವಿಸ್ತೆ. ನಾ ಈಗ ಎಲ್ಲಿದ್ದೆ ಅಂತೇಳಿ ನಿಮ್ ನೋಡಿದ ತಕ್ಷಣ ಗೊತ್ತಾಗ್ತದೆ ಎಲ್ಲಿದ್ದೆ ಹೇಳಿ. ಯಾರಿಗ್ ಗೊತ್ತಿಲ್ಲ ಹೇಳ್ರಿ, ಇದು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಹುಬ್ಬಳ್ಳಿಲೇ ಐತೆ ಅಂತ ಹೇಳಿ. ನಾ ಮತ್ತೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು ನಿಮ್ಗೆ, ಅದೇನ್ ಬೇಡ ಅಲ್ಲ, ಆದ್ರೂ ಹೇಳ್ತೆ. ನಾ ಹುಬ್ಳಿಲಿದ್ದೆ. ಇದು ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್. ಈ ಸ್ಟ್ಯಾಚು ಬಂದ್ಬಿಟ್ಟು 1980ರಲ್ಲಿ ನಿರ್ಮಾಣ ಮಾಡ್ತಾರಂತೆ. ಅದ್ನು ಕೂಡ ನಾನು ಗೂಗಲ್ಲೇ ನೋಡಿ ಹೇಳಿದ್ದು, ನನ್ಗೆ ಯಾರು ಹೇಳಿಲ್ಲ ಇಲ್ಲಿ. ಆದ್ರೂ ಒಂದ್ ಹೇಳ್ತೆ ಮಾರ್ರೆ, ಎಷ್ಟು ಕಡೆ ತಿರುಗಾಡೇನೆ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮಂಡ್ಯ, ಮೈಸೂರು, ಬೆಂಗಳೂರು ಎಲ್ಲೂ ಇಷ್ಟು ಚಂದ ಮಾಡಿ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಇದ್ದಿದ್ ನೋಡೇ ಇಲ್ಲ ಮಾರ್ರೆ ನಾನು. ಅಷ್ಟ್ ಚಂದ ಇದೆ ಈ ಸ್ಟ್ಯಾಚು. ಸುಮ್ನೆ ಹೇಳುದಲ್ಲ ಮಾರ್ರೆ, ಅಷ್ಟು ಡೀಟೇಲಿಂಗ್ ಉಂಟು ಈ ಸ್ಟ್ಯಾಚು. ಆ ಒಂದು ಕುದುರೆ ಮೇಲಿನ ನರಗಳು ಕೂಡ ಎಷ್ಟು ನೀಟಾಗಿ ಕಾಣ್ತದೆ ನೋಡ್ರಿ. ಮತ್ತೆ ಆ ಕುದುರೆ ಬಾಲ ಆಗಿರ್ಬೋದು, ಮತ್ತೆ ಚೆನ್ನಮ್ಮ ತಾಯಿ ಕುಂತಿರೋ ಭಂಗಿ ಇರ್ಬೋದು, ಎಷ್ಟು ಗತ್ತುಂಟು ಹೇಳಿ. ಅದಕ್ಕೆ ಹೇಳಿದ್ದು ನಾನು, ಈ ಸ್ಟ್ಯಾಚು ಮಾಡ್ದವನಿಗೆ ಮೊದ್ಲು ಒಂದು ಸೆಲ್ಯೂಟ್ ಹೊಡಿಬೇಕು ಫಸ್ಟ್, ಆಮೇಲೆ ಮುಂದಿಂದು. ಇನ್ನೊಂದ್ ಸುದ್ದಿ ಅಂತ ಗೊತ್ತಾ, ಇಲ್ಲಿ ಯಾವಾಗ್ಲೂ ಇಷ್ಟೇ ಚಂದ ಮಾಡಿ ಕನ್ನಡದ ಬಾವುಟ ಹಾರಾಡ್ತಿರ್ತದೆ. ನನಗೆ ಯಾವಾಗ ಹುಬ್ಳಿಗ್ ಬಂದಾಗೂ ನೋಡ್ತೆ, ಇಲ್ಲಿ ಬಾವುಟ ನೋಡೋದೇ ಒಂದ್ ಖುಷಿ, ಒಂದ್ ಹೆಮ್ಮೆ ಅನ್ಸ್ತದೆ ನಂಗೆ. ಮತ್ತೊಂದು ವಿಷಯ ಗೊತ್ತದೆ, ಹುಬ್ಬಳ್ಳಿಗೆ ಹುಬ್ಳಿ ಅಂತ ಹೇಳ್ತಾರೆ, ಹಂಗ ಹೇಳಂಗಿಲ್ಲ ಆಕ್ಚುಲಿ. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಹುಬ್ಬಳ್ಳಿ ಅಂತ ಹೇಳ್ಬೇಕು, ಬೆಂಗಳೂರಿಗೆ ಬೆಂಗಳೂರು, ಮೈಸೂರು, ಬೆಳಗಾವಿ ಹೀಗ್ ಹೇಳೇ ಪೂರ್ಣನೇ ಹೇಳ್ಬೇಕು, ಅರ್ಧಂಬರ್ಧ ಹೇಳಂಗಿಲ್ಲ ಆಯ್ತಾ. ಅದು ಕನ್ನಡದಲ್ಲಿ ನೀಟಾಗಿ ಹೇಳಿದ್ರೆ ಚಂದದ. ಬ್ರಿಟಿಷರಿಗೆ ಹೇಳಕ್ ಬರ್ತಿಲ್ಲ ಆಗಿತ್ತು ಕನ್ನಡ, ಹಂಗಾಗಿ ಅವ್ರು ಅರ್ಧಂಬರ್ಧ ಹೇಳೋರು, ನಾವು ಹಂಗ ಹೇಳೋದಲ್ಲ. ಇದು BRTS bus, Bengaluru metro ಹೋಗ್ತೀವಲ್ಲ ಹಂಗೆ ಅದೇ, ಅಷ್ಟು ಮಸ್ತ್ ಆಗದೆ. AC bus full high tech ಅದೆ. ನಾನು ಈ ಒಂದು ಬಸ್ ಅಲ್ಲಿ ಇವತ್ತು ಟ್ರಾವೆಲ್ ಮಾಡಿ ಎಕ್ಸ್ಪೀರಿಯನ್ಸ್ ನ ನಾನು vlog ಮಾಡ್ತಾ ಇದ್ದೆ. ಈಗ ಧಾರವಾಡದಿಂದ ಹುಬ್ಳಿ ಹೊಂಟೆ ನಾನು. ಬರುವಾಗ ಹೆಂಗಾಯ್ತು ಹೇಳಿ, ಹಸಿರು ಬಸ್ಸಲ್ಲಿ ಬಂದೆ, ನಾನು ನಾರ್ಮಲ್ ಬಸ್ಸಲ್ಲಿ ಧಾರವಾಡಕ್ಕೆ ಬಂದೆ. ಈಗ ಹೋಗುವಾಗ ನಿಮ್ಗೆ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಮಾಡುವ ಹೇಳಿ BRTS bus use ಮಾಡ್ತಿದ್ದೀಗ. ಮಸ್ತ್ ಅದೆ, ಫುಲ್ high tech, same metro ತರ. ಬಸ್ ಸ್ಟಾಪ್ ಅಲ್ಲೇ ಟಿಕೆಟ್ ತಗೊಳ್ಳೋದು, ಹತ್ಕೊಳ್ಳೋದು ಅಷ್ಟೇ. 27ರಿಂದ 28 ರೂಪಾಯಿ ತಗೊಳತ್ರ ಧಾರವಾಡದಿಂದ ಹುಬ್ಬಳ್ಳಿ ಹಳೆ ಬಸ್ ಸ್ಟ್ಯಾಂಡ್ಗೆ ತಗೊಂಡೆ 28 ರೂಪಾಯಿ ತಗೊಂಡ್ರೆ. ಇದು ಸ್ಕ್ಯಾನ್ ಮಾಡೋದು, ಗೇಟ್ ಓಪನ್ ಆಗ್ತದೆ, ಈಗ ಹೊರಡುದು ಒಳಗಡೆ. ಸೇಮ್ ಬೆಂಗಳೂರು ಮೆಟ್ರೋನೇ ಮತ್ತೆ. ಫುಲ್ AC bus ಮಾತ್ರ, ಹೈಟೆಕ್ ಬಸ್ ಅದೇ, ಆರಾಮ್. 28 ರೂಪಾಯಿ ದೊಡ್ಡ ವಿಷಯ ಅಲ್ಲ, ಎಲ್ರು ಹೋಗ್ತಾರೆ. ಒಂದ್ ವಿಷಯ ಅಂತ ಗೊತ್ತಾ, ಇಲ್ಲಿ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ನಡೆಯುವುದಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್, ಅದಕ್ಕೆ ಆಧಾರ್ ಕಾರ್ಡ್ ಎಲ್ಲ ನಡೆಯುವುದಿಲ್ಲ ಇದರಲ್ಲಿ, ಫ್ರೀ ಇರುವುದಿಲ್ಲ, ಮತ್ತೆ ದುಡ್ಡು ಕೊಟ್ಟೆ ಹೋಗ್ಬೇಕು. ಮತ್ತೆ ನಾವು BRTS bus ಹೋಗ್ಲಿಕ್ಕೆ ಹೇಳಿ ಸಪ್ರೇಟ್ ರೋಡ್ ಇದೆ ಮಧ್ಯ, ಆ ಕಡೆ ಈ ಕಡೆ ನಾರ್ಮಲ್ ಗಾಡಿಗಳೆಲ್ಲ ಹೋಗ್ತದೆ, ಮಧ್ಯ BRTS bus ಮಾತ್ರ ಹೋಗ್ತದೆ, ಮತ್ತೆ ಬೇರೆ ಗಾಡಿಗೆಲ್ಲ ಬರುವುದಿಲ್ಲ. ಮಧ್ಯ ಮೆಟ್ರೋ ಸ್ಟೇಷನ್ ತರನೇ ಈ BRTS bus station ಉಂಟು, ಆಚೀಚೆಗೆ ಬಸ್ ಹೋಗ್ತದೆ. ಬಸ್ಸಿನ ಡೋರ್ ಉಂಟಲ್ಲ, ಅದು ರೈಟಿಗೆ ಅದೇ, ಲೆಫ್ಟಿಗಿಲ್ಲ. ಲೆಫ್ಟಿಗೆ ಸಣ್ಣದೊಂದು ಡೋರ್ ಅದೇ, ರೈಟಿಗೆ ದೊಡ್ಡ ಡೋರ್ ಅದೇ, ಎಲ್ಲ ಹೊರಗಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ. ಯಾಕಂದ್ರೆ ರೈಟಿಗೆ ಎಲ್ಲ ಸ್ಟೇಷನ್ ಬರೋದ್ರಿಂದ ರೈಟಿಗೆ ಉಂಟು ಎಲ್ಲಾ ಗೇಟ್ಗಳು ಕೂಡ.
ಫುಲ್ ಹೈಟೆಕ್ ಅದೇ ಮಾತ್ರ ಬಸ್ ವ್ಯವಸ್ಥೆ ಮಾತ್ರ ಸೂಪರ್ ಅದೇ. ನಂಗೆ ಬಹಳ ಇಷ್ಟ ಆದ್ ಮಾತ್ರ. ಬೆಂಗಳೂರು ಮೆಟ್ರೋದಲ್ಲಿ ಕೂಡ ಇಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ಲಿಲ್ಲ ನಾನು. ಅಲ್ಲೂ ಕೂಡ ಅಲ್ಲಿ ಟಿಕೆಟ್ ತಗೋ, ಮೇಲೆ ಹತ್ತು, ದೊಡ್ಡ ಕರ್ಕರೆ ಅದು. ಮತ್ತೆ ಇದಾದ್ರೆ ಹಂಗಲ್ಲ ಮಾತ್ರ, ಬಸ್ ಸ್ಟ್ಯಾಂಡ್ ರೋಡ್ ಅಲ್ಲೇ ಇದೆ, ಪಟ್ ಅಂತ ಹತ್ತಿಗ ಹೊರಡ್ತೀರ ಅಷ್ಟೇ. ಹಾರ್ಡ್ಲಿ ಅರ್ಧ ಗಂಟೆ ಒಳಗಡೆ ಧಾರವಾಡ, 21 ಕಿಲೋಮೀಟರ್. ಮಸ್ತ್ ಅದೇ ಮಾತ್ರ. ಮತ್ತೆ ಸ್ಟಾಪ್ಗಳು ಎಲ್ಲ ಕಡೆ ಸ್ಟಾಪ್ ಇರ್ತದೆ ಮಾತ್ರ. ಕೆಲವು ಬಸ್ಸು ಲಿಮಿಟೆಡ್ ಸ್ಟಾಪ್ ಅದೇ, ಜಾಸ್ತಿ ಬಸ್ ಸ್ಟಾಪ್ ಇಲ್ಲ. ಕೆಲವು ಬಸ್ ಎಲ್ಲ ಕಡೆ ಸ್ಟಾಪ್ ಅದೇ. ನೋಡ್ರಿ, ಆ ಕಡೆ ಒಂದು ಬಸ್ ಹೋತು ಇವಾಗ, ಆ ಕಡೆ ಧಾರವಾಡ ಕಡೆ ಹೋಗ್ತಾ ಉಂಟು. ನಾನು ಹೋಗ್ತಿರೋದು ಈಗ ಹುಬ್ಳಿ ಕಡೆ ಧಾರವಾಡದಿಂದ. ಆ ಕಡೆ ನೋಡ್ರಿ ರೋಡ್ ಹೆಂಗ್ ಕಾಣ್ತದ ಹೇಳಿ. ಇದು ಕ್ಲಿಯರ್ ಇಲ್ಲ, ಎಂತಕ್ಕಂದ್ರೆ ಗ್ಲಾಸ್ ಸ್ವಲ್ಪ ಬ್ಲರ್ ಆಗದೆ. ಅದ್ರಲ್ಲೇ ನೋಡ್ರಿ, ರೋಡ್ ಫುಲ್ ವೈಡ್ ಆಗಿದೆ, ಮಸ್ತ್ ಅದೆ. ಆ ಕಡೆ ನಾರ್ಮಲ್ ಗಾಡಿ ಹೋಗ್ತಾ ಉಂಟು. ಈ ನೋಡ್ರಿ ಅಲ್ಲಿ ಕಾಣ್ತಾ ಉಂಟು, ಕಾರೆಲ್ಲ ಹೋಗ್ತಾ ಇದೆ. ನಮ್ BRTS ಮಾತ್ರ ಮಸ್ತಾಗಿ ಹೋಗ್ತಾ ಉಂಟು. ಇದು ಉಣಕಲ್ ಕೆರೆ, ಉಣಕಲ್ ಕೆರೆ ಇದು ಬ್ಲರ್ ಕಾಣ್ತಾ ಉಂಟು, ಏನ್ ಅನ್ಕೋಬೇಡ್ರಿ. ಉಣಕಲ್ ಕೆರೆ ನೀಟಾಗದೆ ನೋಡ್ರಿ, ಹಿಂಗದೆ. ಬಹಳ ಖುಷಿ ಆಯ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸ್ತು ಮಾತ್ರ. ಆಲ್ಮೋಸ್ಟ್ ಇವಾಗ ನಾವು ಧಾರವಾಡದಿಂದ ಹುಬ್ಳಿ ನಿಯರ್ ನಿಯರ್ ಬಂದ್ವಿ. ಉಣಕಲ್ ಕೆರೆ ದಾಟಿದ್ವಿ ಅಂದ್ರೆ ಇತ್ಲಾಗ ಹುಬ್ಳಿನೇ. ಅವು ಉಣಕಲ್ ಕೆರೆ ಅತ್ಲಾಗೆ ಧಾರವಾಡ, ಇತ್ಲಾಗ ಹುಬ್ಳಿ. ನೋಡ್ರಿ ಬಸ್ ಅಪೋಸಿಟ್ ಹೆಂಗ್ ಬರ್ತದೆ ಹೇಳಿ. ನಿಜಕ್ಕೂ ಈ ಒಂದು ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೀವೇನಾದ್ರು ಹುಬ್ಳಿ ಧಾರವಾಡಕ್ಕೆ ಬಂದ್ರೆ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು ನೋಡ್ರಿ. ಅಕಸ್ಮಾತ್ ನೀವ್ ಯಾರು ಬಂದಿಲ್ಲ ಅಂದ್ರೆ ಒಂದ್ಸರಿ ಧಾರವಾಡಕ್ಕೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಹೋಗ್ರಿ ಮಾತ್ರ, ಅಷ್ಟು ಚಲೋ ಅದೇ ಮಾತ್ರ.